ಮಾಗಡಿ ತಾಲೂಕು ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಕುದೂರು ಬಸ್ ನಿಲ್ದಾಣದಲ್ಲಿ ಭಾನುವಾರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಕುದೂರು ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಹದಿನೈದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕುದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ ಚಿಕ್ಕರಾಜು, ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭವ್ಯ ದೇವೇಂದ್ರ ಕುಮಾರ್ ರವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ನಾಗೇಶ್ ಮತ್ತು ತಂಡದವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಸರಳ ಜೀವಿ ಪುನೀತ್ ರಾಜ್ಕುಮಾರ್ಗೆ.
ಹದಿನೈದನೇ ವರ್ಷದ ರಾಜ್ಯೋತ್ಸವ ಮಾಡ್ತಾ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಹಾಗೆ ಪುನೀತ್ ಸ್ಮರಣೆ ಬೇರೆ ಐತಿ ಇವತ್ತು. ಪ್ರತಿಭೆ ಕೇಳ್ತವ್ರೆ, ಅದನ್ನ ಸದಸ್ಯರ ಮುಂದೆ ಇಟ್ಬಿಟ್ಟು ಅದನ್ನು ಮೀಟಿಂಗಲ್ಲಿ ಮಾತಾಡಿ ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಆದಷ್ಟು ಹಾಂ ಮಾಡಿಕೊಡ್ತೀವಿ ಅದನ್ನು ನಾವು.
ಇನ್ನು ಕುದೂರಿನ ಯುವಕರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಆಶೀರ್ವಾದ ಯಾವಾಗಲೂ ಇರಲಿ. ಅದಲ್ಲದೆ ಇವತ್ತು ಅರವತ್ತೇಳನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಪ್ಪು ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆ ಇರೋದ್ರಿಂದ ಅರವತ್ತೇಳು ಅಡಿ ಬಾವುಟನ ಕೂಡ ಹಾರಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಅವರ ಆದರ್ಶಗಳನ್ನು ಅಳವಡಿಸ್ಕೊಂಡು ಮುಂದೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಆಲೇ ನಮ್ಮ ಅಪ್ಪು ಬಾಸ್ ಅವರು ಅಗಲಿ ನಮ್ಮನ್ನು ಅಗಲಿ ಒಂದು ವರ್ಷ ಕಳೆದಿದೆ. ಅವರು ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಅವರು ಶಕ್ತಿ ಆಗಿದ್ದರು. ಅವರೆಲ್ಲ ನೆನಪಲ್ಲೇ ಅವ್ರ ಹಾದಿಲೇ ನಡಿಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ದಿನ ನಾವು ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಆಚರಿಸ್ತಿದ್ದೀವಿ. ಹಾಗೂ ನಮ್ಮ ಕನ್ನಡ ರಾಜ್ಯೋತ್ಸವ ಹದಿನೈದನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಭೈರವದುರ್ಗ ಇತಿಹಾಸ ಪ್ರಸಿದ್ಧ ಏಕಶಿಲಾ ಬೆಟ್ಟ ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಹದಿನೈದನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅರವತ್ತೇಳು ಅಡಿ ಬಾವುಟ ಮುಖಾಂತರ ಆಚರಿಸ್ತಾ ಇದ್ದೀವಿ. ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಸ್ಫೂರ್ತಿ ದಿನವಾಗಿ ಘೋಷಣೆ ಮಾಡಿದೆ. ನಾವು ಮುಂದಿನ ಹುಟ್ಟುಹಬ್ಬ ಹದಿನೇಳು ಮಾರ್ಚ್ ಹದಿನೇಳು ತಾರೀಕು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ಆ ದಿನ ನಾವು ಈ ಪುತ್ಥಳಿಯನ್ನು ಅನಾವರಣ ಮಾಡೋದಕ್ಕೆ ಎಲ್ಲ ಅಂದ್ಕೊಂಡಿದ್ದೀವಿ ನಮ್ಮ ಸಂಘದ ವತಿಯಿಂದ. ಆದ್ದರಿಂದ ನಾವು ನಮ್ಮ ಕುದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ, ನಮಗೆ ಇಲ್ಲೊಂದು ಜಾಗ ಮೀಸಲಾಗಿ ಕೊಡೋದಕ್ಕೆ ಅವರ ಅವರ ನಾವು ಅವ್ರ ಹತ್ರ ಕೇಳ್ಕೊಳ್ತಾ ಬೇಡಿಕೆ ಇಟ್ಟಿದ್ದೀವಿ. ದಯವಿಟ್ಟು ಈ ಒಂದು ಬೇಡಿಕೆನ ನಮ್ಮ ಕುದೂರು ಗ್ರಾಮ ಪಂಚಾಯತಿ ಹಾಗೂ ಅಧ್ಯಕ್ಷರು ನೆರವೇರಿಸ್ಕೊಡ್ತಾರೆ ಅಂತ ನಾವು ಸಂಘದ ವತಿಯಿಂದ ಅಂದ್ಕೊಂಡಿದ್ದೀವಿ. ಅವ್ರು ಈಗಾಗಲೇ ನಾವು ಮೀಟಿಂಗ್ ಮಾಡ್ಕೊತೀವಿ, ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಎಲ್ಲ ಸದಸ್ಯರ ಅನುಮತಿ ಪಡೆದು ಎಲ್ಲ ಸದಸ್ಯರನ್ನು ಕೇಳಿಕೊಂಡು ನಾವು ಜಾಗನ ನಿಮಗೆ ಸಂಘದಾಗ ಇದು ಮಾಡಿಕೊಂಡು ಪುನೀತ್ ರಾಜ್ಕುಮಾರ್ ಪುತ್ಥಳಿಗೆ ಪ್ರತಿಮೆಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅರವತ್ತೇಳು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಅರವತ್ತೇಳು ಅಡಿ ನಾವು ಪ್ರತಿ ವರ್ಷವೂ ಒಂದೊಂದು ವರ್ಷಕ್ಕೂ ಒಂದೊಂದು ಅಡಿ ಹೆಚ್ಚಿಸ್ತಾ ಬರ್ತಿದ್ದೀವಿ. ಈ ವರ್ಷವೂ ಅರವತ್ತೇಳು ಅಡಿ ಬಾವುಟ ಹದಿನೈದನೇ ವರ್ಷದ ಪ್ರಯುಕ್ತ. ಇವರು ಸುಬ್ಬಣ್ಣವರು ಅಂತ ನಮ್ಮ ಊರಿನ ನಮ್ಮ ಕುದುರೆ ಹಿರಿಯರು. ಇವರು ನಮಗೆ ನಾವು ನಮ್ಮ ಪುನೀತ್ ರಾಜ್ಕುಮಾರ್ ಸಿನಿಮಾ ಪ್ರತಿ ವರ್ಷ ಯಾವುದೇ ಒಂದು ಸಿನಿಮಾ ಬಿಡುಗಡೆ ಆದಾಗ ನಮಗೆ ಒಂದು ಸ್ಟಾರು ಏನು ನಕ್ಷತ್ರ ಆಕಾರದ ಒಂದು ಇದೇನಿದೆ ಬಿದಿರು ಕಟ್ಟೆಲಿ ನಮ್ಮ ಇಮ್ರಾನ್ ಅವರು ಈ ಇದು ಬಿದಿರನ್ನ ನಮಗೆ ಕೊಡೋರು, ಅದನ್ನು ರೆಡಿ ಮಾಡಿ. ಈ ನಮ್ಮ ಸುಬ್ಬಣ್ಣವ್ರು ಏನಿದ್ದಾರೆ ಇವರು ಇದನ್ನು ತಯಾರು ಮಾಡಿಕೊಡೋದು. ನಮ್ಗೆ ಯಾವತ್ತನ ಹೋಗಲಿ, ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಆಯ್ತು, ಅವ್ರದ್ದು ಸ್ವಂತ ಕೆಲಸಗಳು ಬಿಟ್ಟು ನಮಗೆ ರೆಡಿ ಮಾಡ್ಕೊಂಡು ಕೊಡ್ತಾರೆ, ತಯಾರು ಮಾಡಿಕೊಟ್ಟಿದ್ದಾರೆ. ಇಂಥ ಒಬ್ಬರು ಅಭಿಮಾನಿನೇ ಆಗ್ಬೋದು, ಒಬ್ಬ ಕಲಾವಿದರೇ ಆಗ್ಬೋದು, ನಾವು ನಮ್ಮೂರಲ್ಲಿ ಇರೋ ಇರ್ತಾರೆ ಒಂದು ಹೆಮ್ಮೆ ಪಡೋಂಥ ವಿಚಾರ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದ ನಂತರ ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಹದಿನೈದನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅರವತ್ತೇಳು ಅಡಿ ಉದ್ದದ ಕನ್ನಡ ಧ್ವಜವನ್ನು ಕುದೂರು ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಮೆರವಣಿಗೆ ಮೂಲಕ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಧ್ವಜವು ಕುದೂರು ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಒಂದು ತಿಂಗಳ ಕಾಲ ಧ್ವಜ ಹಾರಾಡಲಿದೆ ಎಂದು ಕುದೂರಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ನಾಗೇಶ್ ರವರು ಮಾಹಿತಿ ನೀಡಿದರು.
ತಾಯಿಗೆ, ಕರ್ನಾಟಕ ಮಾತೆಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಕುವೆಂಪು ಅವರಿಗೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ, ದ ರಾ ಬೇಂದ್ರೆ ಅವರಿಗೆ.
ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಕುದೂರು ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಯ ಪ್ರಸಿದ್ಧ ಏಕಶಿಲಾ ಭೈರವದುರ್ಗ ಬೆಟ್ಟದ ತುತ್ತ ತುದಿಯಲ್ಲಿ ಬೃಹತ್ ಅರವತ್ತ ಏಳು ಅಡಿ ಬಾವುಟವನ್ನು ಇಂದು ಆರೋಹಿಸುತ್ತಿದ್ದೇವೆ. ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯನ್ನು ನಮ್ಮ ಕುದೂರು ಬಸ್ ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದೆವು. ಸ್ನೇಹಿತರಾದ ಸಿದ್ದರಾಜುರವರು ಒಂದು ನಮಗೆ ವರ್ಷ ಯಾ ಪ್ರತಿ ವರ್ಷವೂ ಸಹ ನಮಗೆ ಬಟ್ಟೆ, ನಮ್ಮ ನಾಡಧ್ವಜವನ್ನು ಅವರು ನಮಗೆ ಉಚಿತವಾಗಿ ಹೊಲ್ಕೊಂಡು ಕೊಡ್ತಿದ್ದಾರೆ. ಮತ್ತು ಈ ಒಂದು ಬಟ್ಟೆಯನ್ನು, ನಾಡಧ್ವಜವನ್ನು ನಮ್ಮ ರಂಗಣ್ಣನವರು ಅವರು ಸಹ ನಮಗೆ ತುಂಬ ಹೆಚ್ಚಿನ ಸಹಕಾರದಿಂದ ನಮಗೆ ಪ್ರತಿ ವರ್ಷವೂ ಸಹ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಮತ್ತು ಬಂದಿರೋಂಥ ಇಲ್ಲೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ ನಾವು ಧನ್ಯವಾದ ತಿಳಿಸ್ತೇವೆ. ಸ ನಮ್ಮೆಲ್ಲ ಸಂಘದ ಸದಸ್ಯರ ಪ್ರತಿಫಲದ ಫಲವಾಗಿ ಇವತ್ತು ನಮ್ಮ ನಾಡಧ್ವಜ ಏನು ಇದೊಂದು ನಾಡಧ್ವಜ ಹಾರ್ತಿದೆ ನೋಡಿ, ಇದೆಲ್ಲ ನಮ್ಮ ಸಂಘದ ಸದಸ್ಯರ ಒಂದು ಶ್ರಮ, ಕಷ್ಟಪಟ್ಟು ನಾವು ಬೆಟ್ಟ ಹತ್ತಿ ಉದ್ದನೆಯ ಕಬ್ಬಿಣದ ಸಲಾಕೆಯನ್ನು ಹೊತ್ತು ಮತ್ತು ಈ ಧ್ವಜಕಟ್ಟೆ ನಿರ್ಮಾಣ ಮಾಡಿದ್ದೇವೆ. ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ನಾವು ತಯಾರಿ ಮಾಡಿದ್ದೇವೆ.
ಪ್ರತಿ ವರ್ಷ ಮೂವತ್ತೊಂದನೇ ತಾರೀಕು ಸಾಯಂಕಾಲ ನಾವು ಆರಿಸ್ತಿದ್ದೋ. ಇವತ್ತು ಇದೇ ಒಂದು ಪುಣ್ಯಸ್ಮರಣೆ ಜ್ಞಾಪನವಾಗಿ ಇರಲಿ ಅಂದ್ಬಿಟ್ಟು ಒಂದು ದಿವಸ ಮುಂಚೆನೇ ಅರವತ್ತೇಳು ವರ್ಷದ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ಭೈರವೇಶ್ವರ ಬೆಟ್ಟದ ತುತ್ತ ತುದಿಯ ಮೇಲೆ ಆರಿಸಲಾಗಿದೆ. ಮತ್ತು ಇದನ್ನು ಆರಿಸಿದ ಮೇಲೆ ಎಲ್ಲ ಪ್ರವಾಸಿಗರು ಬರ್ತಾರೆ, ಕುದೂರಿನವರು ಬರ್ತಾರೆ, ಅಭಿಮಾನಿಗಳೆಲ್ಲ ಬರ್ತಾರೆ. ಅವರೆಲ್ಲ ವೀಕ್ಷಣೆಗೆ ಅಂತ ಬರ್ತಾರೆ.
ವೀಕ್ಷಣೆಗೆ
ಬರಲಿ, ನೀನು ನೀ ಒಂದು ಸ್ವಲ್ಪ ಭಯ ಭಕ್ತಿಯಿಂದ ಬಂದು ಹೋಗಬೇಕು. ಸೆಲ್ಫಿ ತಗೊಳಕ್ಕೆ ಹೋದಾಗ ಜಾಗೃತೆಯಾಗಿ ಇರಬೇಕು.
ಈ ಬೆಟ್ಟಕ್ಕೆ ಬರುವಂಥ ಚಾರಣಿಗರು ದಯವಿಟ್ಟು ಪ್ಲಾಸ್ಟಿಕ್ ಆಗಲಿ, ಬಾಟಲ್ಗಳಾಗಲಿ, ಈ ಕಸ ಕಡ್ಡಿ ಅದು ಇದು ಏನಿದೆ ಅದನ್ನು ತಂದರೆ ಅಕ್ಕಪಕ್ಕ ಅಲ್ಲಲ್ಲೇ ಬಿಸಾಡಿ ಕಲ್ಲು ಹೊಡೆಯೋದು, ಕಲ್ಲು ಮೇಲೆ ಹೊಡೆದಾಕೋದು, ಗಾಜಿನ ಚೂರುಗಳು ಬೇರೆ ಬಂದವ್ರಿಗೆ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ.
ಗಾಜಿನ ಚೂರುಗಳು
ಅದನ್ನು ಅಡ್ಡದುಡ್ಡಿಗೆ ಹೊಡೆದು ಇಲ್ಲೆಲ್ಲ ಬಿಯರ್ ಬಾಟ್ಲಸ್ ಎಲ್ಲ ಹೊಡೆದು ಕಾಲಿಗೆ ಚುಚ್ಕೊಂತವೆ, ಬಿಯರ್ ಬಾಟ್ಲಸ್ ಎಲ್ಲ ಒಡೆದು ಹೋಗಿರ್ತಾರೆ.
ಕಾಲಿಗೆ ಚುಚ್ಕೊಳ್ತೇವೆ.
ಅದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇನ್ನೊಂದು ನಾವು ಕೇಳ್ಕೊಳ್ಳೋದೇನೆಂದರೆ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಬೆಂಗಳೂರಿಂದ ಕೇವಲ ಐವತ್ತು ಕಿಲೋಮೀಟ್ರ್ ದೂರ ನಮ್ಮ ಬೆಟ್ಟ. ತುಂಬ ಚೆನ್ನಾಗಿದೆ ಸುತ್ತ ಇರೋ ವ್ಯೂ. ಮತ್ತು ತುಮಕೂರಿಂದ ಮೂವತ್ತು ಕಿಲೋಮೀಟ್ರ್, ಕುಣಿಗಲಿಂದ ಇಪ್ಪತ್ತು ಕಿಲೋಮೀಟ್ರ್, ನೆಲಮಂಗಲದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ. ಎಲ್ಲರೂ ಬನ್ನಿ, ನೋಡಿ, ಅನುಭವಿಸಿ. ತುಂಬ ಚೆನ್ನಾಗಿದೆ, ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರೆಕ್ಕಿಂಗಿಗೆ ಹೇಳಿ ಮಾಡಿದಂಥ ಜಾಗ. ಅರ್ಧ ಅರ್ಧ ಗಂಟೆ ಅರ್ಧ ಗಂಟೆಲಿ ಟಾಪಲ್ಲಿ ಇರ್ತೀವಿ. ಜೊತೆಗೆ ಇದು ಏಕಶಿಲಾ ಬೆಟ್ಟ ಆಗಿರೋದ್ರಿಂದ ತುಂಬ ಫೈನ್ ಆಗಿದೆ ವ್ಯೂ. ಬಂದು ನೋಡಿ. ನಮ್ಮ ಕುದುರೆ ಕುದುರೆ ಬೆಟ್ಟದ ಒಂದು ಪ್ರಸಿದ್ಧಿನ ಪ್ರಕೃತಿ ಸೌಂದರ್ಯನ ಸವೀರಿ ನಮ್ಮ ಕುದೂರು ಬೆಟ್ಟ, ಏಕಶಿಲಾ ಭೈರವದುರ್ಗ ಬೆಟ್ಟವನ್ನು ಸ್ವಲ್ಪ ಪ್ರಸಿದ್ಧಿ ಮಾಡಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ.
ಪ್ರತಿ ವರ್ಷದಂತೆ ನಮ್ಮ ಜೊತೆ ನಾವು ಏನು ಒಂದು ಕನ್ನಡ ಬಾವುಟ ನಮ್ಮ ಭೈರವದುರ್ಗ ಬೆಟ್ಟ ತುತ್ತ ತುದಿಯಲ್ಲಿ ಹಾರಿಸ್ತಾ ಬಂದಿದ್ದೇವೆ. ನಮಗೆ ಜೊತೆಲಿದ್ದು ಈ ಮಾಧ್ಯಮ ನಮ್ಮ ಮಿತ್ರರಾದ ಕುದೂರು ಮಹೇಶ್ರವರು ಬೆಟ್ಟದ ತುದಿ ಪ್ರತಿ ವರ್ಷನೂ ನಮ್ಮ ಜೊತೆ ಸಹಕಾರ ಕೊಡ್ತಾ, ನಮಗೆ ಹುಮ್ಮಸ್ಸು ಕೊಡ್ತಾ ಸಹಕಾರ ನೀಡುತ್ತಾ ಬಂದಿದ್ದಾರೆ. ನಮ್ಮ ಕುದೂರು ನ್ಯೂಸು ಮಹೇಶ್ರವರಿಗೆ ನಮ್ಮ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ಕನ್ನಡ ನಾಡಿನ ಕರುನಾಡ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ. ಶ್ರೀರಾಮ್ ಗಲ್ಗೆ, ಶ್ರೀರಾಮ್ ಬಾಲ್ಗೆ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು,
ಒಂದೇ ಭಾಷೆ ಕನ್ನಡ ಕನ್ನಡ. ಕಸ್ತೂರಿ.